Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು vlog ಮಾಡದೆ, ವೀಡಿಯೋಸ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ತುಂಬ ಕೆಲಸ ಇರುತ್ತೆ ಮನೇಲಿ, ನಿಮ್ಗೆ ಗೊತ್ತಲ್ಲ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಹಾಗೆಯೇ ನನಗೂ ಅದಲ್ಲದೆ ಇಬ್ಬರು ಮಕ್ಕಳು ಬೇರೆ ಇದ್ದಾರೆ, ಅವ್ರ ಬಗ್ಗೆನೂ ಕೇರ್ ತಗೊಳ್ಬೇಕು. ಸೊ ಮಗಳಿಗೆ ಬೇರೆ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಅವಳ ಕಡೆನೂ ಇವಾಗ ಸ್ವಲ್ಪ ಜಾಸ್ತಿನೇ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಆಗಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ Husband ಊರಿಗೆ ಹೋಗಿ ಬಂದಿದ್ದಾರೆ. ಸೊ ಬರುವಾಗ ಊರಿಂದ ಏನೆಲ್ಲ ತೊಗೊಂಡು ಬಂದಿದ್ದಾರೆ, ಯೂಶ್ವಲಿ ನಾವು ಊರಿಗೆ ಹೋಗಿ ಬರುವಾಗ ಏನೆಲ್ಲ ತಗೊಬರ್ತೀವಿ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ನಾನು ನಿಮಗೆ ಏನೆಲ್ಲ ತಂದಿದ್ದಾರೆ ಅಂತ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ ಊರಿನ ಅಲಸಂಡೆ, longbeans ಅಂತೀವಿ ಇದಕ್ಕೆ. ಇದರಲ್ಲಿ ಎರಡು ಕಲರ್ ಇದೆ. ಈ ಗ್ರೀನ್ ಕಲರ್ ಇದೆಯಲ್ಲ, ಅದು ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮನೆಯಲ್ಲೇ ಮಾಡಿದ್ದು, ಊರಲ್ಲೇ ನಮ್ಮ Husband ಮನೆಯಲ್ಲೇ ಬೆಳೆದಿರೋದು ಇದು. ಇದನ್ನು ನಾನು ಇವಾಗ ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಸೊ ಇದನ್ನು ಸಾರು ಕೂಡ ಮಾಡ್ಬೋದು, ಪಲ್ಯ ಕೂಡ ಮಾಡ್ಬೋದು. ಆದರೆ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. 10-15 ದಿವಸಗಳ ಕಾಲ ಇಡ್ಬೋದು ನೀವು, ಏನೂ ಆಗಲ್ಲ. ನೆಕ್ಸ್ಟ್ ನೋಡಿ, ಇದು ಊರಿನ ಹಾಗಲಕಾಯಿ, ಸ್ವಲ್ಪ ವೈಟಿಶ್ ಆಗಿರುತ್ತೆ. ಇಲ್ಲಿ ನಮಗೆ ಗ್ರೀನ್ ಕಲರ್, ತುಂಬ ಡಾರ್ಕ್ ಗ್ರೀನ್ ಕಲರಲ್ಲಿ ಸಿಗುತ್ತಲ್ವ, ಇದು ಸ್ವಲ್ಪ ಲೈಟ್ ಗ್ರೀನ್ ಕಲರು. ಕಹಿ ಕೂಡ ಹಾಗೇನೆ, ಇದು ಸ್ವಲ್ಪ ಕಹಿ ಕಡಿಮೆ ಇರುತ್ತೆ ಅದಕ್ಕೆ ಕಂಪೇರ್ ಮಾಡಿದರೆ. ನುಗ್ಗೆಕಾಯಿ ಇದು ಕೂಡ ಮನೆಯಲ್ಲೇ ಆಗಿರೋದು. ಇದೊಂದು ಚಿಕ್ಕ ಗಿಡದಲ್ಲಿ ಆಗಿರೋದು ನುಗ್ಗೆಕಾಯಿ ಗಿಡ, ಇವಾಗ ಹೊಸದಾಗಿ ಹಾಕಿರೋದು ಅದು. ಇದು ಪಪ್ಪಾಯಿ. ಪಪ್ಪಾಯಿ ಗಿಡ ತುಂಬ ಇತ್ತು, ಆದರೆ ಅದು ಗಾಳಿ ಮಳೆ ಬರುವಾಗ ಎಲ್ಲ ಕಟ್ಟಾಗಿ ಹೋಯಿತು. ಸೊ ಉಳ್ಕೊಂಡಿರೋದು ಒಂದೇ ಗಿಡ ಇವಾಗ, ಅದರಲ್ಲೇ ಆಗಿರೋದು. ಸೈಜ್ ತುಂಬ ಚಿಕ್ಕದಾಗಿದೆ, ಆದರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ, ಇದು ಅಡಿಕೆ ಮರದ ಇದರಲ್ಲಿ ಹಾಳೆ ಅಂತೀವಲ್ಲ ನಾವು, ಅದರಲ್ಲಿ ಕಟ್ಟಿ ಕೊಟ್ಟಿದ್ದಾರೆ. ಯಾಕೆಂದರೆ ಸ್ವಲ್ಪ ಬಿಸಿಲಿಗೆ ಬರುವಾಗ ಸ್ವಲ್ಪ ತಂಪಾಗಿರಲಿ ಅಂತ, ಹಾಳಾಗೋದಿಲ್ಲ ಅದಕ್ಕೋಸ್ಕರ. ಇದು ಊರಲ್ಲಿ ಬೆಳೆದಿರುವಂಥ ಬಸಳೆ. ಬಸಳೆ ನನಗೆ ತುಂಬ ಇಷ್ಟ, ಯಾಕಂದರೆ ಸಾರು ಮಾಡಿದರೆ ತುಂಬ ಬಸಳೆ ಜೊತೆ ಏನಾದರೂ ಕಾಳು ಹಾಕಿ ಸಾರು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಅದು. ನೆಕ್ಸ್ಟ್ ಇದು ಜೇನುತುಪ್ಪ. ಜೇನುತುಪ್ಪ ನಾನು ಸ್ಪೆಷಲಿ ಯಾಕೆ ತರಿಸಿದೆ ಅಂದರೆ, ಊರಿಂದ ಮಗನಿಗೆ ಆವಾಗವಾಗ ಇವಾಗ ಚಳಿಗಾಲ ಅಲ್ವ, ಸ್ವಲ್ಪ ಕಫ ಕೆಮ್ಮು ಎಲ್ಲ ಜಾಸ್ತಿ ಆಗ್ತಾಯಿದೆ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ದೊಡ್ಡ ಪಾತ್ರೆ ಜೊತೆ ಮಿಕ್ಸ್ ಮಾಡಿ ಕೊಡ್ತೀನಿ. ನೆಕ್ಸ್ಟ್ ಒಣ ಮೀನು ತಂದಿದ್ದಾರೆ.
ಇದು ನೋಡಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ತಂದಿದ್ದಾರೆ, ಕಾಲು ಕಾಲು ಕೆಜಿ ಅರ್ಧ ಕೆಜಿ ಅಷ್ಟು ತಂದಿದ್ದಾರೆ. ಇದು ಕಾಣೆ ಮೀನು ಅಂತೀವಲ್ಲ, ಲೇಡಿ ಫಿಶ್ ಅಂತೀವಿ ಅದು. ಇದು ಕೂಡ ಹಾಗೆಯೇ ಸಾರು ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು dryfish ತಗೊಳ್ಳುವಾಗ ಅದು ಚೆನ್ನಾಗಿ ಒಣಗಿದೆಯಾ ಅಂತ ನೋಡಬೇಕು. ನೀರಿನ ಅಂಶ ಇದ್ದರೆ ತುಂಬ ದಿವಸ ನಮಗೆ ಅದನ್ನು ಪ್ರಿಸರ್ವ್ ಮಾಡಿ ಇಡೋಕ್ಕಾಗಲ್ಲ. ಇದು ನೋಡಿ ಸ್ಮಾಲ್ ಬಾಂಗ್ಡಾ, ಇದು ತುಂಬ ಚೆನ್ನಾಗಿದೆ, ಡ್ರೈ ಆಗಿ ತುಂಬ ಚೆನ್ನಾಗಿದೆ. ಇನ್ನು dryfish ನಾವು ಸೆಲೆಕ್ಟ್ ಮಾಡುವಾಗ ಮೇಲೆ ಯೆಲ್ಲೋ ಇಶ್ ಕಲರ್ ಇದ್ದದನ್ನು ನಾವು ಸೆಲೆಕ್ಟ್ ಮಾಡಬಾರ್ದು. ಇದು ನೋಡಿ ನಂಗ್ ಅಂತೀವಿ ಇದಕ್ಕೆ, ಏನಂದರೆ ಸೋಲ್ ಫಿಶ್ ಅಂತೀವಿ, ಸೋಲ್ ಫಿಶ್. ಇದು ಸ್ವಲ್ಪ ಯೆಲ್ಲೋ ಆಗಿದೆ, ಬಟ್ ಅದರ ಇದು ಆ ಥರನೇ ಇರೋದು ಅದು. ಅದರ ಮೇಲಿನ ಸಿಪ್ಪೆ ತೆಗೆದು ನಾವು ಫ್ರೈ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಇದು ನೋಡಿ ಸ್ಮಾಲ್ ಫಿಶ್ ಇದು. ಇದು ಕೂಡ ಹಾಗೆಯೇ ಫ್ರೈ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಫಿಶ್ ಚೆನ್ನಾಗಿ ಡ್ರೈ ಆಗಿದರೆ ನೀವು ಸ್ವಲ್ಪ ತುಂಬ ದಿವಸಗಳ ಕಾಲ ನೀವು ಅದನ್ನು ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಇದು ನೋಡಿ, ಇದು ಬಿಗ್ ಫಿಶ್ ಇರುತ್ತೆ, ಅದರ ಕಟ್ ಪೀಸ್ ಇದು. ಇದಕ್ಕಿಂತಲೂ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕೂಡ ಸಿಗುತ್ತೆ. ಇದಕ್ಕೆ ನನಗೆ ಏನಂತಾರೆ ಅಂತ ಗೊತ್ತಿಲ್ಲ, ನಾವು ಇದಕ್ಕೆ ತೊರಕೆ ಅಂತೀವಿ. ಇದರಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ. ಸೊ ಆವಾಗ ನಾವು ಸಾರು ಮಾಡಿದರೆ ಉಪ್ಪನ್ನು ನೋಡಿಬಿಟ್ಟು ಹಾಕೋಬೇಕು. ನೆಕ್ಸ್ಟ್ ಇದು ಬ್ಯಾಡಗಿ ಮೆಣಸು ಕೂಡ ಊರಿಂದಲೇ ತಂದಿರೋದು. ಊರಿಂದ ಅಂದರೆ ಇದು ಅಂಗಡಿಯಿಂದ ತಂದಿರೋದು, ನಮ್ಮಲ್ಲೇನು ಬೆಳೆಸಲ್ಲ. ಬಟ್ ಅಲ್ಲಿ ತುಂಬ ಚೆನ್ನಾಗಿರೋ ಬ್ಯಾಡಗಿ ಮೆಣಸು ಸಿಗುತ್ತೆ. ಇಲ್ಲಿಗೆ ನನಗೆ ಕಂಪೇರ್ ಮಾಡಿದರೆ ನಾನು ಪ್ರತಿ ಸಲ ಊರಿಂದಲೇ ತೊಗೊಂಡು ಬರ್ತೀನಿ, ಏಕೆಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ರೈಸ್ ತಂದಿದ್ದಾರೆ, ಕುಚ್ಚಲಕ್ಕಿ ತಂದಿದ್ದಾರೆ. ಇದು ಈ ಬ್ರ್ಯಾಂಡ್ ನಾನು ಯಾಕೆ ಯೂಸ್ ಮಾಡ್ತೀನಿ ಅಂದರೆ ಇದು ಕುಕ್ಕರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಹಲಸಿನ ಹಣ್ಣು ತಗೊಂಬಂದಿದ್ದಾರೆ. ಇದೇನು ಹಣ್ಣಾಗಿಲ್ಲ, ಸ್ವಲ್ಪ ಒಂದೆರಡು ದಿವಸದಲ್ಲಿ ಹಣ್ಣಾಗ್ಬೋದು. ನೆಕ್ಸ್ಟ್ ನೋಡಿ ಇಲ್ಲಿ ತೆಂಗಿನಕಾಯಿ ಹೇಗೆ ತಂದಿದ್ದಾರೆ ಅಂದರೆ ಅದರ ಸಿಪ್ಪೆನೇ ತೆಗ್ದಿಲ್ಲ, ಹಾಗೆ ತೊಗೊಂಡ್ಬಂದಿದ್ದಾರೆ. ಯಾಕೆಂದರೆ ಇನ್ನು ಬಿಸಿಲು ಸ್ಟಾರ್ಟ್ ಆಯಿತು, ಅದು ಸಿಪ್ಪೆ ತೆಗೆದು ತಂದರೆ ಜಾಸ್ತಿ ದಿವಸ ನಿಲ್ಲಲ್ಲ ಅಂತ ಹೇಳ್ಬಿಟ್ಟು ಹಾಗೇನೆ ಅದರ ಸಿಪ್ಪೆ ಸಮೇತ ಎತ್ಕೊಂಡು ಬಂದಿದ್ದಾರೆ. ಮರಳು ಇದು ನಾನು ತರಲಿಕ್ಕೆ ಹೇಳಿದ್ದು, ಯಾಕಂದರೆ ಸ್ವಲ್ಪ ಇನ್ನೂ ಕೂಡ ಇಲ್ಲಿ ಪ್ರತಿ ಸಲ ನನಗೆ ಹಣ ಕೊಟ್ಟು ತಗೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಲ್ಲದೆ ನಾನು ಪ್ರತಿ ಸಲ ಹಸ್ಬೆಂಡಿಗೆ ಹೇಳಬೇಕು. ಸೊ ಅದಕ್ಕೋಸ್ಕರ ನಾವು ಊರಿಂದ ತೊಗೊಂಡ್ಬನ್ನಿ ಅಂತ ಹೇಳಿದ್ದೆ. ಇದು ಸುಡು ಮಣ್ಣು ಅಂತೀವಿ, ಅಂದರೆ ಎಲ್ಲ ಕಟ್ಟಿಗೆ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಅದನ್ನು ಬರ್ನ್ ಮಾಡಿ ಸಿಕ್ಕಿರುವಂಥ ಮಣ್ಣು, ಅದು ಗಿಡಗಳಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಹಾಗೆ ತೆಂಗಿನಕಾಯಿ. ಮತ್ತು ನೆಕ್ಸ್ಟ್ ಇಲ್ಲಿ ನೋಡಿ ಹಸಿ ಮೀನು ತಂದಿದ್ದಾರೆ.
ಇಲ್ಲಿ ನೋಡಿ, ಇದನ್ನು ನಾನು ಆಲ್ರೆಡಿ ಕ್ಲೀನ್ ಮಾಡಿ ಸಪ್ರೇಟ್ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು. ಬೇಕಾದಾಗ ಒಂದೊಂದೇ ಪ್ಯಾಕ್ ನಾವು ಓಪನ್ ಮಾಡಿ ಯೂಸ್ ಮಾಡ್ಕೊಳ್ಬೋದು ಅಂತ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ಇಟ್ಟಿದ್ದೀನಿ. ಸೊ ಇದನ್ನು ನಾವೊಂದು 3-4 ಮಂತ್ಸ್ ಯೂಸ್ ಮಾಡ್ಬೋದು. ಆದರೆ ನಾನು 2 ಮಂತ್ಸ್ಗಿಂತ ಜಾಸ್ತಿ ಯೂಸ್ ಮಾಡಿಲ್ಲ, ಅಷ್ಟೊತ್ತಿಗೆ ಮುಗ್ದೋಗಿರುತ್ತೆ. ನೆಕ್ಸ್ಟ್ ಇದು ನಾಟಿ ಕೋಳಿ ಸಾರು. ಇದು ತುಂಬ ಕಲರ್ ತುಂಬ ನಿಮಗೆ ರೆಡ್ ಅನ್ನಿಸ್ಬೋದು, ಯಾಕೆಂದರೆ ಇದು ಬರೀ ಬ್ಯಾಡಿಗೆ ಮೆಣಸು ಹಾಕಿ ಮಾಡಿರೋದು. ನಮ್ಮ ಕಡೆ ಜಾಸ್ತಿ ಬ್ಯಾಡಿಗೆ ಮೆಣಸು ಯೂಸ್ ಮಾಡ್ತಾರೆ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.